ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ hurigadale tambittu ಮತ್ತು huridaakki tambittu ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಮೊದಲು hurigadale tambittu ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಮೊದಲು ಕಡಲೆಕಾಯಿ ಬೀಜನ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ 3/4 ಕಪ್ಪು ಕಡಲೆಕಾಯಿ ಬೀಜನ ಫ್ರೈ ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಮೀಡಿಯಂ ಉರಿನ ಇಟ್ಕೊಂಡು ಕಡಲೆಕಾಯಿ ಬೀಜ ಗರಿ ಗರಿ ಆಗೋ ತನಕ ಸುಮಾರು 2ರಿಂದ 3 ನಿಮಿಷ ಹದವಾಗಿ ಹುರ್ಕೋಬೇಕು. ಸೀದೋಗೋದಕ್ಕೆಲ್ಲ ಬಿಡಬಾರ್ದು. ಆ ತರ ಏನಾದ್ರು ಆದ್ರೆ ತಂಬಿಟ್ಟದ ರುಚಿನೂ ಹಾಳಾಗತ್ತೆ. ಕಡಲೆಕಾಯಿ ಬೀಜ ಒಡ್ಕೊಂಡು ಸಿಪ್ಪೆ ಬಿಡೋದಕ್ಕೆ ಶುರುವಾಗತ್ತೆ. ಅಲ್ಲಿವರೆಗೂ ನಿಧಾನಕ್ಕೆ ಹುರ್ಕೋಬೇಕು. ನೋಡಿ, ಈಗ ಕಡಲೆ ಬೀಜ ಒಡೆಯೋದಕ್ಕೆ ಶುರುವಾಗಿದೆ. ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಇದನ್ನ ಒಂದ್ ಪ್ಲೇಟಿಗೆ ಹಾಕಿ ತಣಿಯೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದ್ರಲ್ಲಿರೋ ಸಿಪ್ಪೆನೆಲ್ಲ ತೆಕ್ಕೋಬೇಕು. ಆಮೇಲೆ ಇದೇ ಪ್ಯಾನ್ಗೆ 1/4 ಕಪ್ಪು ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಇದನ್ನು ಸಹ ಸ್ವಲ್ಪ ಚಟಪಟ ಅಂತ ಸಿಡಿದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಮೀಡಿಯಂ ಉರಿನ ಇಟ್ಕೊಂಡು ಸುಮಾರು 1ರಿಂದ 2 ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಎಳ್ಳು ಸಿಡಿಯೋದಕ್ಕೆ ಶುರುವಾಗಿದೆ. ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟಾದ್ರೆ ಸಾಕು. ಈಗ ಇದನ್ನ ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕು. hurigadale tambittu ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಹುರಿಗಡ್ಲೆ. ನಾನಿಲ್ಲಿ 1.5 ಕಪ್ ಹುರಿಗಡ್ಲೆ ತಗೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕು. ನೋಡಿ, ಈಗ ಪೌಡರ್ ಮಾಡ್ಕೊಂಡು ಆಗಿದೆ. ಇಷ್ಟು ನೈಸ್ ಆಗಿದ್ರೆ ಸಾಕು. ಈಗ ಇದನ್ನ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಈಗ ಮೊದಲೇ ಹುರಿದಿಟ್ಕೊಂಡಿರೋ ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಆಮೇಲೆ ಅರ್ಧ ಕಪ್ ಒಣಕೊಬ್ಬರಿ ತುರಿ ಹಾಕ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಈಗ ಇದೆಲ್ಲವನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಮೊದಲೇ ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದು ಒಂದು ಪ್ಲೇಟ್ ಅಲ್ಲಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈಗ ರುಬ್ಕೊಂಡ್ ಆಗಿದೆ. ಇಷ್ಟು ತರಿ ತರಿ ಇದ್ರೆ ಸಾಕು. ತೀರಾ ನುಣ್ಣಗೇನೋ ಆಗದ್ ಬೇಡ. ಅಂದ್ರೆ ನಾವು ತಿನ್ನುವಾಗ ಕಡಲೆಕಾಯಿ ಬೀಜ ಬಾಯಿಗೆ ಸಿಗೋ ತರ ಇರಬೇಕು. ಈಗ ಇದನ್ನ ಮೊದ್ಲೇ ಮಿಕ್ಸ್ ಮಾಡ್ಕೊಂಡಿರೋ ಮಿಶ್ರಣಕ್ಕೆ ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಇನ್ನೊಂದ್ಸಲ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹುರಿಗಡ್ಲೆ ಮಿಶ್ರಣ ರೆಡಿ ಆಗಿದೆ. ಈಗ ಇದಕ್ಕೆ ಹಾಕಿ ಕಲಸೋದಕ್ಕೆ ಬೆಲ್ಲದ ನೀರ್ನ ರೆಡಿ ಮಾಡ್ಕೋಬೇಕು. ಬೆಲ್ಲದ ನೀರ್ ಮಾಡೋದಕ್ಕೆ ಹುರಿಗಡ್ಲೆ ತಗೊಂಡಿರೋ ಕಪ್ನಲ್ಲೇ 1 ಕಪ್ ಬೆಲ್ಲ ತಗೊಂಡಿದ್ದೀನಿ. ಈಗ ಇದನ್ನ ಒಂದ್ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಅರ್ಧ ಕಪ್ ನೀರ್ ಹಾಕ್ತಾ ಇದ್ದೀನಿ. ಇದು ಪಾಕ ಏನು ಬರೋದ್ ಬೇಡ, ಅಂದ್ರೆ ಬೆಲ್ಲ ಕರಗಿ ಕುದಿಯೋದಕ್ಕೆ ಶುರುವಾಗ್ಬೇಕು. ಒಂದು ಮೀಡಿಯಂ ಊರಿನ ಇಟ್ಕೊಂಡು ಕರಗಿಸ್ಕೋಬೇಕು. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿ ಕುದಿಯೋದಕ್ಕೆ ಶುರುವಾಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ನೋಡಿ, ಈಗ ಮಾಡ್ಕೊಂಡಿರೋ ಬೆಲ್ಲದ ನೀರ್ನ ಒಂದು ಸ್ಟ್ರೈನರ್ ತಗೊಂಡು ಸೋಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋ ಮಿಶ್ರಣಕ್ಕೆ ಹಾಕ್ತಾ ಇದ್ದೀನಿ. ಅಂದ್ರೆ ಬೆಲ್ಲದಲ್ಲಿ ಕಸ ಕಡ್ಡಿ ಏನಾರು ಇದ್ರೆ ಸ್ಟ್ರೈನರ್ ಅಲ್ಲಿ ಉಳ್ಕೊಳತ್ತೆ. ಹಾಗೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರ್ನ ಹಾಕೊಂಡು ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಬಿಸಿ ಇರತ್ತೆ ಹಂಗಾಗಿ. ಆಮೇಲೆ ಬೆಲ್ಲದ ನೀರ್ನ ಒಂದೇ ಸಲ ಎಲ್ಲವನ್ನು ಹಾಕೋಬೇಡಿ. ಎಲ್ಲವನ್ನು ಹಾಕೊಂಡ್ರೆ ಮಿಶ್ರಣ ಏನಾದ್ರೂ ನೀರಾದ್ರೆ ಉಂಡೆ ಕಟ್ಟೋದಕ್ಕೆ ಬರಲ್ಲ. ಹಂಗಾಗಿ ನೋಡ್ಕೊಂಡು ಹಾಕೋಬೇಕು. ನೋಡಿ, ಈಗ ಇದಕ್ಕೆ ಇನ್ನೂ ಬೆಲ್ಲದ ನೀರು ಸ್ವಲ್ಪ ಬೇಕು. ಹಂಗಾಗಿ ಇನ್ನೂ ಸ್ವಲ್ಪ ಬೆಲ್ಲದ ನೀರು ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಮತ್ತೆ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಸ್ವಲ್ಪ ಬಿಸಿ ಕಮ್ಮಿ ಆಗಿರುತ್ತೆ. ಇವಾಗ ಕೈಯಿಂದಲೇ ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ನಾವು ಹಾಕಿರೋ ಎಳ್ಳು, ಕೊಬ್ಬರಿ, ಕಡಲೆಕಾಯಿ ಬೀಜ ಮತ್ತು ಹುರಿಗಡ್ಲೆ ಪೌಡ್ರು ಎಲ್ಲ ಬೆಲ್ಲದ ನೀರ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ನೋಡಿ, ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ಮಿಶ್ರಣನ ಈ ತರ ಕೈಯಲ್ಲಿ ತಗೊಂಡು ಪ್ರೆಸ್ ಮಾಡಿ ಉಂಡೆ ಕಟ್ಕೋಬೇಕು. ಹಾಗೆ ಅಂಗೈಯಲ್ಲಿ ಇಟ್ಕೊಂಡು ಈ ತರ ಹೊರಳಿಸ್ಕೊಂಡ್ರೆ ಉಂಡೆ ರೌಂಡ್ ಆಗಿ ಬರುತ್ತೆ. ಹಾಗೆ ಉಳ್ದಿರೋ ಮಿಶ್ರಣನು ಇದೇ ತರ ಉಂಡೆ ಕಟ್ಕೋಬೇಕು.
ನಾನಿಲ್ಲಿ ಎಲ್ಲಾ ಮಿಶ್ರಣನು ಉಂಡೆ ಕಟ್ಟಿ ಒಂದು ಪ್ಲೇಟ್ಗೆ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹುರಿಗಡ್ಲೆ ಉಂಡೆ ಮಾಡೋದು ಹೇಗೆ ಅಂತ ಒಂದನ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಮೃದುವಾಗಿ ಬಂದಿದೆ. ಹಾಗೆ ನಾವು ಹಾಕಿರೋ ಕೊಬ್ಬರಿ, ಎಳ್ಳು, ಕಡಲೆಕಾಯಿ ಬೀಜ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗೆ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಈಗ ಹುರಿಗಡ್ಲೆ ಉಂಡೆ ರೆಡಿ ಆಗಿದೆ. ನೆಕ್ಸ್ಟ್ ಹುರಿದಕ್ಕಿ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಹುರಿಗಡ್ಲೆ ತಂಬಿಟ್ಟಿಗೆ ಹುರ್ಕೊಂಡಿದ್ವಲ್ಲ, ಅದೇ ತರ ಇದಕ್ಕೂ ಕಡಲೆಕಾಯಿ ಬೀಜನ ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ 3/4 ಕಪ್ ಕಡಲೆಕಾಯಿ ಬೀಜನ ಫ್ರೈ ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಮೀಡಿಯಂ ಉರಿನ ಇಟ್ಕೊಂಡು ಕಡಲೆಕಾಯಿ ಬೀಜ ಗರಿ ಗರಿ ಆಗೋ ತನಕ ಸುಮಾರು 2ರಿಂದ 3 ನಿಮಿಷ ಹದವಾಗಿ ಹುರ್ಕೋಬೇಕು. ನೋಡಿ, ಈಗ ಸುಮಾರು 2ರಿಂದ 3 ನಿಮಿಷ ಆಗಿದೆ. ಕಡಲೆಕಾಯಿ ಬೀಜ ಒಡ್ಕೊಂಡು ಸಿಪ್ಪೆ ಬಿಡೋದಕ್ಕೆ ಶುರುವಾಗಿದೆ. ಇಷ್ಟ ಆದ್ರೆ ಸಾಕಾಗತ್ತೆ. ಈಗ ಇದನ್ನ ಒಂದು ಪ್ಲೇಟಿಗೆ ಹಾಕಿ ತಣಿಯೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದರಲ್ಲಿರೋ ಸಿಪ್ಪೆನೆಲ್ಲ ತೆಕ್ಕೋಬೇಕು. ನಾನಿಲ್ಲಿ 1 ಕಪ್ ಮಾಮೂಲಿ ಊಟದಕ್ಕಿನ ತಗೊಂಡು ಇದನ್ನ 2 ಸಲ ಚೆನ್ನಾಗಿ ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಸುಮಾರು 2ರಿಂದ 3 ಗಂಟೆಗಳ ಕಾಲ ನೆರಳಲ್ಲಿ ಒಣಗಿಸ್ಕೊಂಡಿದ್ದೆ. ಈಗ ಇದನ್ನ ಒಂದು ಕಪ್ಗೆ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ನಾವು ಮಾಡ್ತಾ ಇರೋದು ಹುರಿದಕ್ಕಿ ತಂಬಿಟ್ಟಾಗಿರೋದ್ರಿಂದ ಈಗ ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಹುರಿಯೋದಕ್ಕೆ ಫ್ರೈ ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಮೀಡಿಯಂ ಉರಿನ ಇಟ್ಕೊಂಡು ಈ ತರ ಕೈ ಬಿಡ್ದಂಗೆ ಹುರ್ಕೋಬೇಕು. ಅಕ್ಕಿ ಕಲರ್ ಚೇಂಜ್ ಆಗತ್ತೆ, ಹಾಗೆ ಹುರಿಯುವಾಗ ಒಳ್ಳೆ ಪರಿಮಳ ಬರುತ್ತೆ. ಅಲ್ಲಿವರೆಗೂ ಹುರ್ಕೋಬೇಕು. ನೀವು ಯಾವುದೇ ಅಕ್ಕಿನಾದ್ರೂ ತಗೋಬಹುದು, ದೋಸೆ ಅಕ್ಕಿ, ರೇಷನ್ ಅಕ್ಕಿ ಯಾವುದೇ ತಗೊಂಡ್ರು ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಯಾಕೆಂದ್ರೆ ಅಕ್ಕಿನಲ್ಲಿ ಧೂಳೆಲ್ಲ ಇರತ್ತೆ. ಹಂಗಾಗಿ ನೋಡಿ, ಈಗ ಅಕ್ಕಿ ಕಲರ್ ಚೇಂಜ್ ಆಗೋದಕ್ಕೆ ಸುಮಾರು 4ರಿಂದ 5 ನಿಮಿಷ ಬೇಕಾಗತ್ತೆ. ಅಲ್ಲಿ ತನಕ ಕೈ ಬಿಡ್ದಂಗೆ ಈ ತರ ಹುರ್ಕೋಬೇಕು. ಈಗ ಸುಮಾರು 4ರಿಂದ 5 ನಿಮಿಷ ಆಗಿದೆ. ಅಕ್ಕಿ ಕಲರ್ ಕೂಡ ಚೇಂಜ್ ಆಗಿದೆ, ಹಾಗೆ ಒಳ್ಳೆ ಪರಿಮಳನೂ ಬರ್ತಾ ಇದೆ. ಈಗ ಇದಕ್ಕೆ 1/4 ಕಪ್ ಹುರಿಗಡ್ಲೆನ ಸೇರಿಸ್ತಾ ಇದ್ದೀನಿ. ಇದನ್ನ ಜಾಸ್ತಿ ಹುರಿಯೋದೇನು ಬೇಡ, ಯಾಕಂದ್ರೆ ಇದು ಮೊದಲೇ ಫ್ರೈ ಆಗಿರತ್ತೆ. ಅಕ್ಕಿ ಜೊತೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಈ ತರ ಕೈ ಆಡಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಫ್ಲೇಮ್ ನ ಆಫ್ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಇದನ್ನ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ಆಮೇಲೆ ಇದೇ ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಮತ್ತು 2 ಟೇಬಲ್ ಸ್ಪೂನ್ ಕಪ್ಪು ಎಳ್ಳು ಹಾಕ್ತಾ ಇದ್ದೀನಿ. ಎಳ್ಳು ಚಟಪಟ ಅನ್ನೋ ತನಕ ಸುಮಾರು 1ರಿಂದ 2 ನಿಮಿಷ ಮೀಡಿಯಂ ಉರಿನ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಬಿಳಿ ಎಳ್ಳು ಒಂದನ್ನೇ ಹಾಕ್ಬೋದು, ಆದ್ರೆ ನಾನಿಲ್ಲಿ 2 ತರದ ಎಳ್ಳು ಹಾಕ್ತಾ ಇದ್ದೀನಿ. ಉಂಡೆ ಕಟ್ಟಿದಾಗ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಹಾಗೆ ರುಚಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಸುಮಾರು 1ರಿಂದ 2 ನಿಮಿಷ ಆಗಿದೆ. ಎಳ್ಳು ಸಿಡಿಯೋದಕ್ಕೆ ಶುರುವಾಗಿದೆ, ಹಾಗೆ ಒಳ್ಳೆ ಘಮನೂ ಬರ್ತಾ ಇದೆ. ಇಷ್ಟ ಆದ್ರೆ ಸಾಕು. ಇದನ್ನು ಸಹ ಒಂದ್ ಪ್ಲೇಟ್ಗೆ ಹಾಕೋಬೇಕು. ನೋಡಿ, ಈಗ ಹುರಿದಿರೋ ಅಕ್ಕಿ ತಣ್ಣಗಾಗಿದೆ. ಈಗ ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ, ಈಗ ಪುಡಿ ಮಾಡ್ಕೊಂಡು ಆಗಿದೆ. ಈ ತರ ಇದ್ರೆ ಸಾಕು. ಈಗ ಇದನ್ನ ಸಾಣಿಸ್ಕೋಬೇಕು. ಸಾಣಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಒಂದು ಸ್ಟೈನರ್ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಡಿರೋ ಪುಡಿನ ಹಾಕಿ ಈ ತರ ಸಾಣಿಸ್ಕೊಳ್ಳಿ. ಯಾಕಂದ್ರೆ ತರಿ ತರಿ ಏನಾದ್ರೂ ಇದ್ರೆ ಉಳ್ಕೊಳತ್ತೆ, ಅದನ್ನ ಹಾಕ್ಬಾರ್ದು. ಆಮೇಲೆ 3/4 ಕಪ್ ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗೆದು ರೆಡಿ ಇಟ್ಕೊಂಡಿದ್ದೆ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈಗ ರುಬ್ಕೊಂಡು ಆಗಿದೆ. ಇಷ್ಟು ತರಿ ತರಿಯಾಗಿದ್ರೆ ಸಾಕು. ಅಂದ್ರೆ ತಂಬಿಟ್ಟು ತಿನ್ನುವಾಗ ಕಡಲೆಕಾಯಿ ಬೀಜ ಬಾಯಿಗೆ ಸಿಗೋ ತರ ಇರಬೇಕು.
ಈಗ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಅಕ್ಕಿ ಹಿಟ್ಟು ಹಾಕಿರೋ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಹಾಗೆ ಹುರಿದಿಟ್ಕೊಂಡಿರೋ 2 ಎಳ್ಳು ಹಾಕ್ತಾ ಇದ್ದೀನಿ. ಆಮೇಲೆ 3/4 ಕಪ್ಪು ತುರಿದಿಟ್ಕೊಂಡಿರೋ ಒಣಕೊಬ್ಬರಿ ಹಾಕ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ, ಆಮೇಲೆ 1 ಹಿಡಿಯಷ್ಟು ಸಣ್ಣದಾಗಿ ಹೆಚ್ಚಿರೋ ಒಣಕೊಬ್ಬರಿ ಚೂರು ಹಾಕ್ತಾ ಇದ್ದೀನಿ. ತಿನ್ನುವಾಗ ಒಂದೊಂದು ಕೊಬ್ಬರಿ ಚೂರು ಸಿಕ್ಕಿದ್ರೆ ರುಚಿ ತುಂಬಾ ಚೆನ್ನಾಗಿರತ್ತೆ. ಈಗ ಇದೆಲ್ಲವನ್ನು ಒಂದ್ಸಲ ಚೆನ್ನಾಗಿ ಹಾಕಿರೋ ಪದಾರ್ಥಗಳೆಲ್ಲ ಹೊಂದ್ಕೊಳ್ಳೋ ತರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಇದಕ್ಕೆ ಹಾಕೋದಕ್ಕೆ ಬೆಲ್ಲದ ನೀರನ್ನ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಅಕ್ಕಿ ತಗೊಂಡಿರೋ ಕಪ್ನಲ್ಲೇ 1 ಕಪ್ ಬೆಲ್ಲ ತಗೊಂಡು ಅದನ್ನ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಆಮೇಲೆ ಅದೇ ಕಪ್ನಲ್ಲಿ ಅರ್ಧ ಕಪ್ ನೀರ್ ಹಾಕ್ತಾ ಇದ್ದೀನಿ. ಈಗ ಬೆಲ್ಲ ಎಲ್ಲ ಕರಗಿ ಒಂದು ಕುದಿ ಬರೋದಕ್ಕೆ ಶುರುವಾಗಬೇಕು. ಅಲ್ಲಿವರೆಗೆ ಕುದಿಸ್ಕೋಬೇಕು. ಹಾಗೆ ಒಂದು ಸೌಟಿಂದ ಸ್ವಲ್ಪ ಈ ತರ ಕೈ ಆಡಿಸ್ಕೊಳ್ಳಿ. ಈ ತರ ಮಾಡೋದ್ರಿಂದ ಬೇಗ ಕರಗತ್ತೆ. ಹಾಗೆ ಇದು ಪಾಕ ಏನು ಬರದೇನು ಬೇಡ, ಬೆಲ್ಲ ಎಲ್ಲ ಕರಗಿ ಒಂದು ಕುದಿ ಬಂದ್ರೆ ಸಾಕು. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿ ಕುದಿಯೋದಕ್ಕೆ ಶುರುವಾಗಿದೆ. ಇದೆಲ್ಲವನ್ನು ಮಾಡುವಾಗ ಉರಿನ ಮೀಡಿಯಂ ಆಗಿನೇ ಇಟ್ಕೋಬೇಕು. ನೋಡಿ, ಇಷ್ಟಾದ್ರೆ ಸಾಕು. ಈಗ ಫ್ಲೇಮ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಮಾಡ್ಕೊಂಡಿರೋ ಬೆಲ್ಲದ ನೀರ್ನ ಒಂದು ಸ್ಟೈನರ್ ತಗೊಂಡು ಸೋಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋ ಮಿಶ್ರಣಕ್ಕೆ ಹಾಕ್ತಾ ಇದ್ದೀನಿ. ಅಂದ್ರೆ ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದ್ರೂ ಇದ್ರೆ ಸ್ಟೈನರ್ ಅಲ್ಲಿ ಉಳ್ಕೊಳತ್ತೆ. ಹಾಗೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರ್ನ ಹಾಕೊಂಡು ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬೆಲ್ಲದ ನೀರ್ನ ಒಂದೇ ಸಲ ಎಲ್ಲವನ್ನು ಹಾಕೋಬೇಡಿ. ಎಲ್ಲವನ್ನು ಹಾಕೊಂಡ್ರೆ ಮಿಶ್ರಣ ನೀರಾದ್ರೆ ಉಂಡೆ ಕಟ್ಟೋದಕ್ಕೆ ಬರಲ್ಲ. ಹಂಗಾಗಿ ನೋಡ್ಕೊಂಡು ಹಾಕೋಬೇಕು. ನೋಡಿ, ಈಗ ಇದಕ್ಕೆ ಇನ್ನೂ ಸ್ವಲ್ಪ ಬೆಲ್ಲದ ನೀರ್ ಬೇಕು. ಹಂಗಾಗಿ ಇನ್ನೊಂದ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಕಿದ್ಮೇಲೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ತರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿ ಕಮ್ಮಿ ಆಗಿರತ್ತೆ. ಹಂಗಾಗಿ ಕೈಯಿಂದಲೇ ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ ಆಗಿದೆ. ಈಗ ಇದರಲ್ಲಿ ಸ್ವಲ್ಪ ಮಿಶ್ರಣನ ತಗೊಂಡು ಈ ತರ ಪ್ರೆಸ್ ಮಾಡಿ ಉಂಡೆ ಕಟ್ಕೋಬೇಕು. ಈಗ ಉಳಿದಿರೋ ಮಿಶ್ರಣನು ಇದೇ ತರ ಉಂಡೆ ಕಟ್ಕೋಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಶಿವರಾತ್ರಿ ಹಬ್ಬದ ಪ್ರಯುಕ್ತ hurigadale tambittu ಮತ್ತು ಹುರಿದಕ್ಕಿ ತಂಬಿಟ್ಟು ಮಾಡೋದು ಹೇಗೆ ಅಂತ. ನೀವು ಒಂದ್ಸಲ ಈ ಹಬ್ಬಕ್ಕೆ ಈ ತರ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.